Hello friends, welcome back to my channel. ಇವತ್ತು ಕರಿಮಣಿ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಕರ್ಣ ಅವರು ಸಾಹಿತ್ಯ ಅವರನ್ನು ನಮ್ಮ ಮನೆ ಮನೆಯಲ್ಲೆಲ್ಲ ಹುಡುಕ್ತಾರೆ. ಆಗ ಎಲ್ಲಿ ಸಾಹಿತ್ಯನೇ ಕಾಣಿಸ್ತಿಲ್ವಲ್ಲ, ಇರಿ ಫೋನ್ ಫೋನ್ ಮಾಡೋಣ, ಫೋನ್ ಮಾಡಿ ನೋಡೋಣ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಸಾಹಿತ್ಯಂಗೆ ಕಾಲ್ ಮಾಡ್ತಾರೆ. ಆ ಕಡೆ ಸಾಹಿತ್ಯ ಅವರು ಕಾಲ್ ಅನುರಾಧ ಅವರಿಗೆ ಕುಡಿಯೋಕೆ ನೀರನ್ನ ಕೊಡ್ತಿರ್ತಾರೆ. ಏನಿದು ಕರ್ಣ ಅವರು ಫೋನ್ ಮಾಡ್ತಿದ್ದಾರಲ್ಲ ಅಂತ ಹೇಳಿ ಇಲ್ಲಿ ಕಾಲ್ನ ಸಾಹಿತ್ಯ ಅವರು ರಿಸೀವ್ ಮಾಡ್ತಾರೆ. ಮಾಡ್ತಿದ್ರೆ ಆ ಕಡೆ ಅನುರಾಧ ಅವರು ಅವರಿಗೆ ಸಾಹಿತ್ಯಗೆ ಕರ್ಣ ಅವರು ಫೋನ್ ಮಾಡಿರೋದು ಗೊತ್ತಾಗುತ್ತೆ. ನೋಡಿ ಟೆನ್ಷನ್ ಶುರು ಆಗುತ್ತೆ. ಆಗ ಆ ಕಡೆ ಕರ್ಣ ಅವರು ಮಾತಾಡ್ತಿರ್ತಾರೆ. ಆಗ ಎಲ್ಲಿದ್ದೀರಾ ಸಾಹಿತ್ಯ ಅವರೇ, ಕಾಣಿಸ್ತಾನೆ ಇಲ್ವಲ್ಲ ಮನೇಲಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಕೇಳಿದಾಗ ಇಲ್ಲಿ ಸಾಹಿತ್ಯ ಅವರು ಲೌಡ್ ಸ್ಪೀಕರ್ ಹಾಕ್ಕೊಂಡು ನಾನು ರಾಧಾ ಮಿಸ್ ಮನೇಲಿದ್ದೀನಿ ಕರ್ಣ ಅವರೇ, ಸಾರಿ ಕರ್ಣ ಅವರೇ, ಗಾಬರಿ ಆಗಬೇಡಿ ಗಾಬರಿ ಆಗಬೇಡಿ, ಇಲ್ಲಿ ಬರಬೇಕಾದ್ರೆ ನಿಮಗೆ ಹೇಳ್ದೆ ಹೇಳ್ದೆ ಬಂದ್ಬಿಟ್ಟೆ ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳ್ತಾರೆ. ಗಾಬರಿ ಗಾಬರಿ ಮಾಡ್ಕೋಬೇಡಿ, ಹಾಗಂಥದ್ದು ಏನಾಗಿದೆ ಸಾಹಿತ್ಯ ಅವರೇ, ರಾಧಾ ಮೇಡಮ್ಗೆ ಹುಷಾರಾಗಿದ್ದಾರಾ, ಹುಷಾರಾಗಿದ್ದಾರೆ ತಾನೇ ಅಂತ ಹೇಳಿ ಆ ಕಡೆ ಕರ್ಣ ಅವರು ಕೇಳ್ತಿದ್ರೆ ಆ ಕಡೆ ಅನುರಾಧ ಅವರು ಸಾಹಿತ್ಯ ಯಾವುದೇ ವಿಷಯನ ಏನು ಹೇಳಬೇಡಮ್ಮ ಕರ್ಣನ್ಗೆ ಅಂತ ಹೇಳ್ತಾ ಇರ್ತಾರೆ. ಇಲ್ಲಿ ಸನ್ನೆ ಮಾಡ್ತಿರ್ತಾರೆ. ಅದನ್ನು ಕರ್ಣ ಅವ್ರಿಗೂ ಏನಾಯಿತು ಅಂತ ಅಂದರೆ ಅಂತ ಇಲ್ಲಿ ಸಾಹಿತ್ಯ ಅವ್ರನ್ನ ಕೇಳ ಕೇಳ್ತಿದ್ರೆ ಸಾಹಿತ್ಯ ಹೇಳೋಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ಇಲ್ಲಿ ಅನುರಾಧ ಅವರು ಸಾಹಿತ್ಯ ಅವ್ರಿಗೆ ಫೋನ್ನ ಕಿತ್ಕೋತಾರೆ. ಕರ್ಣ ನನಗೆ ಏನೂ ಆಗಿಲ್ಲಪ್ಪ, ಸ್ವಲ್ಪ ಜ್ವರ ಬಂದಿದೆ ಅಷ್ಟೇ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಹೇಳ್ತಾರೆ. ಏನು ಮೇಡಮ್, ಏನು ಹೇಳ್ತಾ ಇದ್ದೀರಾ, ಜ್ವರನ ಜ್ವರನ ಏನು ಹೀಗೆ ಹೇಳ್ತಿದ್ದೀರಲ್ಲ ಮೇಡಮ್, ಡಾಕ್ಟರ್ ಹತ್ರ ಹೋಗಿ ಹೋಗಿದ್ದೀರಾ, ತಡೀರಿ ಹಾಗಾದರೆ ನಾನು ಈಗಲೇ ಹೋಗಿ ಈಗಲೇ ಬಂದುಬಿಡ್ತೀನಿ ಅಂತ ಹೇಳಿ ಆ ಕಡೆ ಕರ್ಣ ಅವ್ರು ಹೇಳ್ತಾರೆ. ಇಲ್ಲಪ್ಪ, ಡಾಕ್ಟರ್ ಆಗಲೇ ಬಂದು ನೋಡಿದ್ದಾರೆ, ಮಾತ್ರೆ ಕೊಟ್ಟಿದ್ದಾರೆ, ಹಾಗೆ ಮಾತ್ರೆ ಕೊಟ್ಟಿದ್ದಾರೆ, ತಗೊಂಡಿದ್ದೀನಿ, ಸಾಹಿತ್ಯ ನನ್ನನ್ನು ನೋಡ್ಕೋತಿದ್ದಾಳೆ, ನೀನೇನು ಬರೋದು ಬೇಡಪ್ಪ, ನಿನ್ನ ಕೆಲಸ ನೀನು ನೋಡ್ಕೋ, ಸಾಹಿತ್ಯನ ಬೇಗ ಕಳಿಸ್ಬಿಡ್ತೀನಿ ಕರ್ಣ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಹೇಳ್ತಿದ್ರೆ, ಅಯ್ಯೋ ಮೇಡಮ್ ಅಷ್ಟೊಂದೆಲ್ಲ ಅವಸರ ಏನೂ ಇಲ್ಲ, ನಿಮಗೆ ಹುಷಾರಾದ್ಮೇಲೇ ಹೇಳಿ, ಹಾಗೆ ನಾನು ಬಂದು ಸಾಹಿತ್ಯನ ಕರ್ಕೊಂಡು ಹೋಗ್ತೀನಿ, ಹಾಗೆ ನಿಮ್ಮನ್ನು ನೋಡ್ಕೊಂಡು ಬರ್ತೀನಿ ಹೋಗ್ತೀನಿ ಅಂತ ಹೇಳಿ ಇಲ್ಲಿ ಕರ್ಣ ಅವರು ಹೇಳಿದಾಗ ಸರಿ ಕರ್ಣ ಆಯಿತು ಅಂತ ಹೇಳಿ ಅನುರಾಧ ಅವರು ಹೇಳ್ತಾರೆ. ಸರಿ ಮೇಡಮ್ ಆಯಿತು, ಹುಷಾರ ಹುಷಾರು ಅಂತ ಹೇಳಿ ಈ ಕಡೆ ಕರ್ಣ ಅವರು ಕಾಲ್ನ ಕಟ್ ಮಾಡ್ತಾರೆ. ಆಮೇಲೆ ಇಲ್ಲಿ ಅನುರಾಧ ಅವರೇ ಕಾಲ್ ಕಟ್ ಮಾಡಿಬಿಟ್ಟ ಮಾಡಿಬಿಡ್ತಾರೆ. ಇಲ್ಲಿ ಸಾಹಿತ್ಯ ಅವರು ಅನುರಾಧ ಅವರು ಯಾಕೆ ಈ ಥರ ಹೇಳಿದ್ರು ಅಂತ ಹೇಳಿ ಅನುರಾಧ ಅವರನ್ನೇ ನೋಡ್ತಿರ್ತಾರೆ. ಆ ಕಡೆ ಕರ್ಣ ಅವರು ಹೋಗ್ತಿದ್ರೆ ಇಲ್ಲಿ ಅರುಂಧತಿ ಅವರು ಬಂದು, ಕರ್ಣ ಏನಾಯಿತು ಕರ್ಣ, ತುಂಬ ಗಾಬರಿಯಿಂದ ಇದೆಯಾ, ಯಾರ ಹತ್ರನೂ ಮಾತಾಡ್ತಿ ಮಾತಾಡ್ತಿದ್ದಲ್ಲ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕೇಳ್ತಾರೆ. ಅದು ಅಮ್ಮ, ನಾನು ರಾಧಾ ಮೇಡಮ್ ಜೊತೆ ಮಾತಾಡ್ತಿದ್ದೆ, ಅದೇನೋ ಅವರಿಗೆ ಹುಷಾರಿಲ್ವಂತೆ, ಸಾಹಿತ್ಯ ಅವರು ಮನೆಗೆ ಹೋಗಿ ಹೋಗಿದಾರಂತೆ, ಅದೇ ವಿಷಯ ಮಾತಾಡ್ತಿದ್ದೆ ಅಂತ ಇಲ್ಲಿ ಕರ್ಣ ಅವ್ರು ಹೇಳ್ತಾರೆ. ಆಗ ಹೌದಾ, ಏನಾಯಿತು ಏನಾಯ್ತಂತೆ, ಈಗ ಓಕೆನಾ ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಕೇಳ್ತಾರೆ. ಆಗ ಪರವಾಗಿಲ್ವಂತೆ ಅನ್ ಅಮ್ಮ, ಸಾಹಿತ್ಯ ಅವರು ಅಲ್ಲೇ ಇದ್ದು ನೋಡ್ಕೋತಿದ್ದಾರೆ ಅಂತ ಇಲ್ಲಿ ಕರ್ಣ ಅರುಂಧತಿಗೆ ಹೇಳ್ತಾರೆ. ಅವರಿಗೆ ಹೇಳ್ತಾ ಇರಬೇಕಾದ್ರೆ ಒಳ್ಳೇದಾಯಿತು ಅಂತ ಹೇಳಿ ಇಲ್ಲಿ ಅರುಂಧತಿ ಅವರು ಹೇಳ್ತಾರೆ. ಆ ಕಡೆ ಕರ್ಣ ಅವರು ಸರಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಆಗ ಪರವಾಗಿಲ್ಲ, ಅನು ಅನು ಬ ಅನುರಾಧ ಬದುಕ್ಬಿಟ್ಲಲ್ಲ, ನಿನ್ನ ಸ್ಟೂಡೆಂಟ್ ನಿನ್ನನ್ನು ಬದುಕಿಸಿ ಬದುಕಿಸ್ಬಿಟ್ಲು, ನೀನು ನೀನು ನೆನೆದು ಬಿಟ್ಟು ನೆನೆದು ಬಿದ್ದು ನೆಗೆದು ಬಿದ್ದು ಹೋದರೆ ನಿನ್ನ ಮಗನಿಗೆ ಯಾರು ದಿಕ್ಕು ಅಂತ ಯೋಚನೆ ಮಾಡ್ತಿದ್ದೆ, ಆದರೆ ನೀನು ಬದುಕ್ಬಿಟ್ಟಲ್ಲ ಅಂತ ಹೇಳಿ ಅರುಂಧತಿ ಅವರು ಯೋಚನೆ ಮಾಡ್ತಿರ್ತಾರೆ. ಹೇಳೋದಕ್ಕೆ ಮಾತಾಡೋದಕ್ಕೆ ಶುರು ಮಾಡ್ತಾರೆ. ನಿಮಗೆ ಕರ್ಣನ ಕರ್ಣ ಅತ್ತೆಯಿಂದ ತುಂಬ ಅನ್ಯಾಯ ಆಗಿದೆ, ಎಲ್ಲರನ್ನು ದೂರ ದೂರ ಮಾಡಿ ಎಲ್ಲರೂ ನೆಮ್ಮದಿನೂ ಹಾಳು ಮಾಡಿದ್ದಾರೆ. ಅವರು ಇಷ್ಟ ಇಷ್ಟು ವರ್ಷ ನಿಮ್ಮ ಮಗನಿಂದ ನಿಮ್ಮ ಮನೆಯಿಂದ ಎಲ್ಲರಿಂದನೂ ದೂರ ಇರೋ ಹಾಗೆ ಮಾಡಿದ್ದಾರೆ. ಅವರು ಮಾಡಿರೋ ಅನ್ಯಾಯಕ್ಕೆ ಶಿಕ್ಷೆ ಆಗಲೇಬೇಕು ಮೇಡಮ್. ಕರ್ಣನ ಮುಂದೆ ಒಂದು ಸಲ ಅವ್ರ ಮುಖವಾಡನ ಬೈಲಾ ಬಯಲು ಮಾಡಿದ್ರೆ ಸಾಕು, ತಕ್ಕ ಶಾಸ್ತಿ ಮಾಡ್ತಾರೆ ಅವರು. ಕರ್ಣನ ತಕ್ಕ ಪಾಠ ಕಲಿಸ್ತಾರೆ ಅವರಿಗೆ. ನಾನು ಸುಮ್ಮನಿರಲ್ಲ ಮೇಡಮ್, ಎಲ್ಲರ ಮುಂದೆನೂ ಅತ್ತೆ ಮುಖವಾಡನ ಬಯಲು ಮಾಡ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳ್ತಾ ಇರ್ತಾರೆ. ಅವ್ರ ಬ ನಿಜವಾದ ಬಣ್ಣ ಏನು ಅಂತ ಹೇಳಿ ಜಗತ್ತಿಗೆ ಸಾರಿ ಸಾರಿ ತೋರಿಸ್ತೀನಿ ಅಂತ ಹೇಳಿ ಸಾಹಿತ್ಯ ಅವರು ಕೋಪ ಮಾಡಿಕೊಂಡು ಹೇಳ್ತಿದ್ರೆ, ಇಲ್ಲಿ ಬೆಡ್ ಮೇಲೆ ಕೂತಿದ್ದಂಥ ಅನುರಾಧ ಅವರಿಗೆ ಎದ್ದು ಬಂದು ಸಾಹಿತ್ಯನಿಗೆ ಸ್ವಲ್ಪ ಸಮಾಧಾನ ಮಾಡ್ಕೋ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಹೇಳ್ತಿದ್ರೆ, ಏನು ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ನಿಮ್ಗಂತ ವಿಶ್ವಾಸ ದ್ರೋಹ ಮಾಡಿದ್ದಾರೆ ಅವರು ಅಂತ ಇಲ್ಲಿ ಸಾಹಿತ್ಯ ಅವರು ಹೇಳಿದಾಗ, ಅರುಂಧತಿ ಎಂಥವಳು ಅಂತ ನಿನಗೆ ಗೊತ್ತೇ ಗೊತ್ತಿಲ್ಲ ಕಣಮ್ಮ, ನನಗೆ ನನ್ನ ಮಗನ ಕ ಕರ್ಣನ ಮುಂದೆ ಇಟ್ಕೊಂಡು ನನ್ನನ್ನು ನಮ್ಮ ಮನೆಯವರಿಂದ ದೂರ ಮಾಡಿದ್ದಾಳೆ, ಹೆತ್ತ ತಾಯಿ ಮೇಲೂ ಮಗನ ಮನಸ್ಸಲ್ಲಿ ದ್ವೇಷ ತುಂಬಿದಾಳೆ, ಬೆಳೆಸಿದಾಳೆ. ಅವಳು ಅವಳು ವಿಷಯ ಯಾರಿಗಾದರೂ ಗೊತ್ತಾದರೆ ಅವಳು ಅವ್ರು ಯಾರನ್ನು ಸುಮ್ಮನೆ ಬಿಡಲ್ಲಮ್ಮ. ಸತ್ಯ ಗೊತ್ತಾಗಿದೆ ಅಂತ ಒಂದೇ ಒಂದು ಮಾತು ಗೊತ್ತಾದರೆ ಸಾಕು, ಆ ಸ್ಥಿತಿಗೆ ತಂದುಬಿಡ್ತಾಳೆ. ನಿನಗೂ ಏನಾದರೂ ಆಗುತ್ತೆ ಅನ್ನೋ ಭಯ ಸಾಹಿತ್ಯ ನನಗೆ, ದಯವಿಟ್ಟು ಏನೂ ಮಾಡೋಕ್ಕೆ ಮಾಡೋಕ್ಕೆ ಹೋಗಬೇಡ ಸಾಹಿತ್ಯ, ನಿನಗೇನಾದರೂ ಆದರೆ ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಹೇಳ್ತಾ ಇರ್ತಾರೆ. ಆಗ ನಾನು ಅತ್ತೆನ ಎದುರಿಸ್ತೀನಿ, ಎಷ್ಟೇ ಕಷ್ಟ ಆದರೂ ನಾನು ಸತ್ಯನ ಹೇಳ್ತೀನಿ ಅಂತ ಹೇಳಿ ಇಲ್ಲಿ ಸಾಹಿತ್ಯ ಅವ್ರು ಹೇಳಿದಾಗ, ನೋಡು ಸಾಹಿತ್ಯ, ನಾನು ನಿನಗೆ ಒಂದು ಕತೆ ಹೇಳ್ತೀನಿ, ಈ ಕತೆ ನನ್ನ ಬದುಕು ಹೌದು, ಅದನ್ನು ನೀನು ಕೇಳಿದ ಮೇಲೆ ನಿನಗೆ ಸತ್ಯ ಏನಾದರೂ ಬಯಲು ಮಾಡಬೇಕು ಅಂತ ಅನಿಸಿದ್ರೆ ನಾನು ನಿನ್ನನ್ನು ತಡೆಯಲ್ಲಮ್ಮ, ನಾನು ಅನುರಾ ಅರುಂಧತಿ ಒಳ್ಳೆ ಸ್ನೇಹಿತರಾಗಿದ್ವಿ ಅಂತ ಇಲ್ಲಿ ಅನುರಾಧ ಅವರು ಹೇಳ್ತಿದ್ರೆ, ಏನು ಮಾ ಏನು ಹೇಳ್ತಿದ್ದೀರ ಮೇಡಮ್, ಯಾವಾಗಿಂದ ಯಾವಾಗಿದ್ದ ಮಾತಿದು?
ಅಂತ ಸಾಹಿತ್ಯ ಅವರು ಹೇಳ್ತಾರೆ. ಇದು ನಮ್ಮ ಬಾಲ್ಯದ ಮಾತಮ್ಮ. ಬಾಲ್ಯ ಅಷ್ಟೇ ಇಲ್ಲ ಅಷ್ಟೇ ಅಲ್ಲ, ಮದುವೆ ಆಗೋವರೆಗೂ ಒಬ್ರಿಗೊಬ್ರು ಪ್ರಾಣ ಕೊಡುವಷ್ಟು ಒಳ್ಳೆ ಸ್ನೇಹಿತರಾಗಿದ್ವಿ ನಾವು ಅಂತ ಇಲ್ಲಿ ಅನುರಾಧ ಅವರು ಹೇಳಬೇಕಾದ್ರೆ, ಮತ್ತೆ ಇವಾಗ ಯಾಕೆ ಪ್ರಾಣ ತೆಗೆದು ತೆಗೆಯೋ ಮಟ್ಟಿಗೆ ಹೋಗಿದ್ದೀರಾ ಮೇಡಮ್ ಅಂತ ಸಾಹಿತ್ಯ ಅವರು ಕೇಳ್ತಾರೆ. ಹೇಳ್ತೀನಮ್ಮ, ಎಲ್ಲ ಹೇಳ್ತೀನಿ ಅರುಂಧತಿ ಒಳ್ಳೆ ಡ್ಯಾನ್ಸರ್ ಅಂತ ಇಲ್ಲಿ ಅನುರಾಧ ಅವರು ಫ್ಲ್ಯಾಶ್ ಬ್ಯಾಕ್ನ ಅಂದರೆ ಇಲ್ಲಿ ಅರುಂಧತಿ, ಅನುರಾಧ ಹಾಗೂ ರಾಜೇಂದ್ರ ಪ್ರಸಾದ್ ಅವರು ಫ್ಲ್ಯಾಶ್ ಬ್ಯಾಕ್ನ ತೋರಿಸ್ತಾರೆ. ಅಲ್ಲಿ ಅವಳು ಡ್ಯಾನ್ಸ್ ಪ್ರೋಗ್ರಾಮ್ ಇದೆ ಅಂತ ಹೇಳಿದ್ರೆ ಜನಗಳು ಕ್ಯೂ ಕ್ಯೂ ಇರ್ತಿದ್ರು ಅಂತ ಇಲ್ಲಿ ಅನುರಾಧ ಅವರು ಹೇಳ್ತಿದ್ರೆ, ಆ ಕಡೆ ಅರುಂಧತಿ ಅವರು ಭರತನಾಟ್ಯ ಮಾಡ್ತಿರೋದನ್ನು ತೋರಿಸ್ತಾರೆ. ಅವಳು ಗೆಜ್ಜೆನ ಕಟ್ಕೊಂಡು ಅದಕ್ಕೆ ತ ತಲೆದು ಅಂತ ಹೇಳಿ ಅಭಿಮಾನಿ ಬಳಗಗಳೇ ಇತ್ತು. ನಾನಂತೂ ಅವಳ ಡ್ಯಾನ್ಸ್ ನೋಡಿ ನಾನೇ ಫುಲ್ ಮೈಮರಿತಿದ್ದೆ ಅಂತ ಇಲ್ಲಿ ಅರುಣ್ ಅನುರಾಧ ಅವ್ರು ಹೇಳ್ತಿದ್ರೆ, ಈ ಕಡೆ ಎಲ್ಲ ಅರುಂಧತಿ ಅವರ ಭರತನಾಟ್ಯ ಮಾಡೋದನ್ನು ಇಲ್ಲಿ ತೋರಿಸ್ತಿರ್ತಾರೆ. ಯಾವಾಗಲೂ ಡ್ಯಾನ್ಸ್ ಪಾ ಪ್ರಾಕ್ಟೀಸ್ ಮಾಡ್ತಿದ್ಲು, ನೃತ್ಯನೇ ಅವಳು ಬದುಕಾಗಿತ್ತು, ಅವಳು ಹೇಗೆ ಉಸಿರಾಗಿತ್ತು ಮುಂದೆ ಅಂತ ಹೇಳಿ ಸಾಹಿತ್ಯ ಅವ್ರು ಹೇಳಿದಾಗ ನೃತ್ಯ ಜೊತೆ ಅವಳ ಜೊತೆ ಒಂದು ಹೆಸರು ಸೇರಿತ್ತು. ಅವಳು ಒಬ್ಬ ಹುಡುಗನ ಪ್ರೀತಿಸ್ತಿದ್ಲು. ನೃತ್ಯದ ಪ್ರಣಯ ಭಾಗದಲ್ಲಿ ಅವನನ್ನೇ ಕಲ್ಪಿಸ್ಕೊಂಡು ಇಲ್ಲಿ ಹೆಜ್ಜೆ ಹಾಕ್ ಹಾಕ್ತಿದ್ಲು. ಏನೇ ಆದರೂ ಅವಳ ಅವನನ್ನು ಮದುವೆ ಆಗಬೇಕು ಅಂತ ನಿರ್ಧಾರ ಮಾಡಿಬಿಟ್ಟಿದ್ಲು ಅಂತ ಇಲ್ಲಿ ಅನುರಾಧ ಅವ್ರು ಹೇಳ್ತಿದ್ರೆ, ಆ ಕಡೆ ಅರುಂಧತಿ ಅವರು ಡ್ಯಾನ್ಸ್ನ ಮಾಡಿಕೊಂಡು ಒಂದು ಫೋಟೋನ ನೋಡಿಕೊಂಡು ಡ್ಯಾನ್ಸ್ ಮಾಡ್ತಿರೋದನ್ನು ಇಲ್ಲಿ ತೋರಿಸ್ತಾರೆ. ಯಾರು ಮೇಡಮ್ ಆ ಹುಡುಗ ಅಂತ ಹೇಳಿ ಇಲ್ಲಿ ಕ ಸಾಹಿತ್ಯ ಅವ್ರು ಕೇಳಿದಾಗ ಮಾವ ರಾಜೇಂದ್ರ ಅಂತ ಹೇಳಿ ಅರುಂಧತಿ ಅನುರಾಧ ಅವರು ಹೇಳಿದ ತಕ್ಷಣವೇ ಸಾಹಿತ್ಯಂಗಂತೂ ತುಂಬ ಶಾಕ್ ಆಗಿಬಿಡುತ್ತೆ. ಈ ಕಡೆ ಸಾಹಿತ್ಯ ಪ್ರಸನ್ನ ಬ್ಯಾ ಬ್ಲ್ಯಾಕ್ ರೋಸ್ ಲೆಟರ್ನ ನೋಡಿ ಎದ್ರುಕೊಂಡು ಆಚೆ ಬರ್ತಿದ್ರೆ, ಇಲ್ಲಿ ಅರುಂಧತಿ ಅವರು ನೋಡಿ ಯಾ ಯಾಕೆ ಪ್ರಸನ್ನ ಇಷ್ಟೊಂದು ಭಯ ಪಡ್ತಿದ್ಯಾ ಅಂದಾಗ ಪ್ರಸನ್ನ ಅಯ್ಯೋ ಅದು ಬ್ಲ್ಯಾಕ್ ರೋಸ್ ಅಂತಾರೆ. ಇಲ್ಲಿ ಅರುಂಧತಿಗೆ ಟೆನ್ಷನ್ ಶುರುವಾಗುತ್ತೆ. ಸುಮ್ಮನೆ ನಿಂತ್ಕೊಳ್ಳೋ, ಈ ನಿಂತ್ಕೊಳ್ದೆ ಇಲ್ಲದೆ ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳೋದು ಯಾರಾದರೂ ಕೇಳಿಸ್ಕೊಂಡ್ರೆ ಏನು ಗತಿ ಅಂತ ಹೆ ಅರುಂಧತಿ ಬೈತಾ ಇರ್ತಾಳೆ. ಆಗ ಇಲ್ಲಿ ಬ್ಲ್ಯಾಕ್ ರೋಸ್ ಇದೆ ಅಕ್ಕ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವ್ರು ಹೇಳಬೇಕಾದ್ರೆ ಅಲ್ಲಿಗೆ ಕರ್ಣನ್ ತಂದೆ ಬರ್ತಾರೆ. ಮನೆಯವರೆಲ್ಲರೂ ಕೂಡ ತುಂಬ ಟೆನ್ಷನ್ ಮಾಡಿಕೊಂಡು ಪ್ರಸನ್ನ ಏನಾಯಿತು ಅಂತ ಹೇಳಿ ಕೇಳ್ತಿರ್ತಾರೆ. ಬನ್ನಿ ಬನ್ನಿ, ಬ್ಲ್ಯಾಕ್ ರೋಸ್ ಏನೋ ಲೆಟರ್ ಕಳಿಸಿದ್ದಾರೆ, ಹೂ ಇಟ್ಟಿದ್ದಾರೆ, ಬನ್ನಿ ನೋಡಿ ಅಂತ ಹೇಳಿ ಬಿಲ್ ಅಲ್ಲಿ ಬೆಡ್ ಮೇಲೆ ಬೆಡ್ ಮೇಲೆ ಏನೂ ಇರಲ್ಲ, ಅದನ್ನು ತೋರಿಸ್ತಾ ಇರ್ತಾರೆ. ನೀನು ಇಲ್ಲಿ ಏನೋ ಹೇಳೋಕ್ಕೆ ಬರ್ತಿದ್ಯಾ ತಂದೆ ಹೇಳ್ ಹೇಳ್ತಾರೆ. ಅಯ್ಯೋ ಇಲ್ಲೇ ಇತ್ತಲ್ಲ, ಅದು ನೋಡಿದೆ ನಾನು, ಹೇಗೆ ಹೊರಗಡೆ ಹೊರ ಬಂದೆ ಅಂತ ಇಲ್ಲಿ ಪ್ರಸನ್ನ ಭಯ ಭಯ ಪಟ್ಕೊಂಡು ಹೇಳ್ತಾರೆ. ಆ ಕಡೆ ಪ್ರಸನ್ನನ ತಂದೆ, ಏನೋ ಪ್ರಸನ್ನ ಇಷ್ಟೊಂದು ಎದುರ್ಕೊ ಅಂತ ಮಾತಾಡ್ತಿದ್ಯಾ, ಕೇಳ್ತಿದ್ದೀನಿ, ಹಳದಿ ಕೇಳ್ತಿದ್ದೀನಿ, ಎಲ್ಲ ಥರ ಥರ ಕೇಳಿದ್ದೀನಿ. ಅದು ಇದು ಯಾವುದೋ ಒಂದು ಕಪ್ಪು ಗುಲಾಬಿ, ಗುಲಾಬಿಲಿ ಕಪ್ಪು ಗುಲಾಬಿ ಇರುತ್ತಾ ಪ್ರಸನ್ನ ತಂದೆ ಕೇಳ್ತಾರೆ. ಆಗ ನಿಮಗೇನಾದರೂ ಬ್ಲ್ಯಾಕ್ ರೋಸ್ ಬಗ್ಗೆ ಗೊತ್ತಿದ್ದರೆ ನೀವು ಈ ಥರ ಮಾತಾಡ್ತಿರ್ಲಿಲ್ಲ ಅಂತ ಇಲ್ಲಿ ಪ್ರಸನ್ನ ಅವರು ತಂದೆಗೆ ಹೇಳ್ತಾರೆ. ಆಗ ಇಲ್ಲಿ ಕರ್ಣ ಅವರು ಹಾಗೂ ಭರತ್ ಏನು ಗೊತ್ತಿಲ್ಲದೆ ಇರೋ ಥರ ಬಂದು ನಾಟಕ ಆಡ್ತಿರ್ತಾರೆ. ಏನು ಮಾವ ಏನಾಯಿತು ಏನು ಅಂದಾಗ, ಅಯ್ಯೋ ಬ್ಲ್ಯಾಕ್ ರೋಸ್ ಕೊಟ್ಟಿರೋ ಲೆಟರ್ ಮತ್ತು ಹೂವು ಇಲ್ಲೇ ಇತ್ತು ಕರ್ಣ ಅಂದಾಗ, ಇಲ್ಲೇನಾ ಎಲ್ಲಿ ಅಂತ ಹೇಳಿ ಕರ್ಣ ಅವ್ರು ಕೇಳಿದಾಗ, ಅಯ್ಯೋ ಇಲ್ಲೇ ಇತ್ತು ಕಣೋ, ಆದರೆ ಈಗ ಕಾಣಿಸ್ತಿಲ್ಲ ಅಂತ ಹೇಳಿ ಇಲ್ಲಿ ಪ್ರಸನ್ನ ಅವರು ಹೇಳ್ತಾ ಇರ್ತಾರೆ. ಆ ಕಡೆ ಅದು ತುಂಬ ಮಾಡ್ತಿರ್ತಾರೆ, ನಾಟಕ ಮಾಡ್ತಿರ್ತಾರೆ. ಆಗ ಬ್ಲ್ಯಾಕ್ ರೋಸ್ ಬರಲ್ಲ ಅಂತ ಇಲ್ಲಿ ಇದು ಏನೋ ಅದು ಅಂತ ಹೇಳಿ ಸೀರಿಯಸ್ ಮ್ಯಾಟರಲ್ಲ ಮಾಡಿ ಮಾಡ್ತೀಯಲ್ಲ, ಸರಿಯಾಗಿ ಮಾಡ್ತಿದ್ದೀರಾ ಕೇಳ್ತಾರೆ. ಮಾವ ನೀವು ಸರಿಯಾಗಿ ನಿದ್ದೆ ಮಾಡಿಲ್ಲ ಮಾವ, ಅದಕ್ಕೆ ನಿಮಗೆ ಏನೇನೋ ಕಾಣಿಸ್ತಿದೆ, ಹಾಗೆ ಆಗ್ತಿದೆ, ಒಂದು ಸಲ ಸ್ವಲ್ಪ ನಿದ್ದೆ ಮಾಡಿ ಅಂತ ಹೇಳಿ ಇಲ್ಲಿ ಕರ್ಣ ನಗ್ತಾ ಇರ್ತಾರೆ. ಆಮೇಲೆ ಹೋದ್ಮೇಲೆ ಇಲ್ಲಿ ಪ್ರಸನ್ನ ಅವರು, ಅಕ್ಕ ನೀನೇನಾದರೂ ನಂಬ್ತೀಯಾ ಅಕ್ಕ, ಬ್ಲ್ಯಾಕ್ ರೋಸ್ ನನ್ನ ಬೆನ್ನಿಂದೆ ಬೆ ಬಿದ್ದಿದ್ದಾನೆ ಅಂತ ಪ್ರಸನ್ನ ಹೇಳ್ತಿದ್ದಾನೆ. ಈ ಕಡೆ ಅರುಂಧತಿ ಅವರು ಏ ಏನು ತಲೆ ತಲೆಗೆ ಹೊಡೆಯೋಕೆ ಹೊರಟು ನಮ್ಮನ್ನು ಬಿಟ್ಟರೆ ಇನ್ಯಾರಿಲ್ಲ ಅಂತ ಹೇಳಿ ಅರುಂಧತಿ ಅವ್ರು ಹೇಳ್ತಾ ಇರ್ತಾರೆ. ಈಡಿಯಟ್ ಥರ ಮಾತಾಡಬೇಡ ಅಂತ ಹೇಳಿ ಅರುಂಧತಿ ಅವ್ರು ಬೈದ್ಬಿಟ್ಟು ಹೋಗ್ತಾರೆ. ಆ ಕಡೆ ಸಾಹಿತ್ಯ ಅವರು ಪ್ರಶ್ನೆ ಮಾಡೋಕ್ಕೆ ಶುರು ಮಾಡ್ತಾರೆ. ಅರುಂಧತಿ ಅತ್ತೆ ಯಾ ಅವರನ್ನು ಪ್ರೀತಿಸ್ತಿದ್ದೆ ಅಂತ ಗೊತ್ತಿದ್ರು ಮಾವ ನಿಮ್ಮನ್ನು ಯಾಕೆ ಮದುವೆ ಆದರು ಅಂತ ಸಾಹಿತ್ಯ ಅವ್ರು ಕೇಳ್ತಾರೆ. ಯಾಕಮ್ಮ ಅರುಂಧತಿ ರಾಜನ ಪ್ರೀತಿಸ್ತಿದ್ರು ರಾಜುಗೆ ಗೊತ್ತಿರಲಿಲ್ಲ ಅಂತ ಇಲ್ಲಿ ಅನುರಾಧ ಅವರು ಹೇಳ್ ಹೇಳಿದಾಗ ಮತ್ತೆ ನಿಮಗೆ ಮತ್ತೆ ಸಾಹಿತ್ಯ ಅವರು ಕೇಳ್ತಾರೆ. ಆಗ ಹೇಳ್ತಿರಲ್ಲ ಹೇಳ್ತಿರ್ಲಿಲ್ಲ ಈ ಹುಡುಗನ ಅಂತ ಅಷ್ಟೇ ಹೇಳಿದ್ದು, ಅವನ ಬಗ್ಗೆ ಏನಾದರೂ ಹೇಳಿದ್ರೆ ಆದರೆ ಅವನು ಯಾ ಅವನು ಯಾರು ಅಂತ ಅವನು ಹೇಳ್ತಿರ್ಲಿಲ್ಲ. ಅಲ್ಲಿ ಅನುರಾಧ ಅವರು ಹೇಳ್ತಿರ್ತಾರೆ. ಇಲ್ಲಿ ಮತ್ತೆ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ. ಈ ಕಡೆ ರಾಜೇಂದ್ರ ಅವರು ದೇವಸ್ಥಾನಕ್ಕೆ ಬಂದಿರ್ತಾರೆ. ಅವರು ದೇವಸ್ಥಾನಕ್ಕೆ ಇಲ್ಲಿ ಅರುಂಧತಿ ಅವರು ಬಂದಿರ್ತಾರೆ. ಇಲ್ಲಿ ಅರುಂಧತಿ ಅವರು ತುಂಬ ಪ್ರೀತಿಯಿಂದ ರಾಜೇಂದ್ರ ಅವರನ್ನು ನೋಡ್ತಿದ್ರೆ ಇಲ್ಲಿ ರಾಜೇಂದ್ರ ಅವರು ದೇವರಿಗೆ ನಮಸ್ಕಾರ ಮಾಡಿ ಮಿಸ್ ಆಗಿ ಕರ್ಚೀಫಲ್ಲೇ ಬಿಟ್ಬಿಟ್ಟು ಹೊರಟೋಗ್ತಾರೆ. ಆಮೇಲೆ ಇಲ್ಲಿ ಅರುಂಧತಿ ಅವರು ಆ ಕರ್ಚೀಫ್ನ ನೋಡಿ ಬಿಟ್ಟು ಹೋಗಿ ಹೋಗೋದಾರಲ್ಲಿ ಅಂತ ಹೇಳಿ ಕಿ ಕರ್ಚೀಫ್ನ ತಗೊಂಡು ಹೋಗ್ತಾರೆ. ಆ ಕಡೆ ನಿಂತಿರ್ತಾರೆ. ಅದನ್ನು ಇದ್ದಂಗೆ ಇಲ್ಲಿ ವೀಕ್ಷಿಸ್ತಾ ಇರ್ತಾರೆ. ರಾಜ್ ಆಮೇಲೆ ಇಲ್ಲಿ ಪಿ ಇಲ್ಲಿ ಪಿಕ್ಚರ್ನ ನೋಡ್ತಿರ್ಬೇಕಾದ್ರೆ ಅರುಂಧತಿ ಅವರು ರಾಜೇಂದ್ರ ಅವರಿಗೆ ಅರುಂಧತಿ ಅವರು ಲೋಟ ಕೊಟ್ಟಿರೋದನ್ನ ನೋಟ್ ಲೋಟ ಕೊಟ್ಟಿರೋದು ಗೊತ್ತಾಗುತ್ತೆ. ಆಗ ಯಾರು ಕೊಟ್ಟರು ಅಂತ ಹೇಳಿ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ ಇಲ್ಲಿ ಅರುಂಧತಿ ಅವರು ರಾಜೇಂದ್ರ ಅವರನ್ನೇ ನೋಡಿ ಖುಷಿಯಿಂದ ನೋಡ್ತಿರ್ತಾರೆ. ಆಮೇಲೆ ಇಲ್ಲಿ ರಾಜೇಂದ್ರ ಹೋಗ್ತಿದ್ರೆ ಅಲ್ಲಿ ಅರುಂಧತಿ ಅವರು ಅವರಿಂದನೇ ಹೋಗ್ತಿರ್ತಾರೆ. ಆ ಕಡೆ ಸಾಹಿತ್ಯ ಅವರು ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಹಾಗಾದರೆ ತನ್ನ ಪ್ರೀತಿ ಯಾಕೆ ಹೇಳ್ಕೊಳ್ಳಿಲ್ಲ ಮೇಡಮ್ ಅಂತ ಹೇಳಿ ಸಾಹಿತ್ಯ ಅವರು ಕೇಳಿದಾಗ, ಇದೇ ಪ್ರಶ್ನೆ ನಾನು ದಿನಕ್ಕೆ ಹತ್ತು ಸತಿ ಕೇಳ್ತಾ ಇದ್ದೆ, ಹೋಗು ಅಂತ ಹೇಳಿ ಹೇಳ್ಕೊತಾ ಇರಲಿಲ್ಲ ಅವ್ರ ಹತ್ರ ಅಂತ ಹೇಳಿ ಕೇಳಿದಾಗ ಅನುರಾಧ ಅವರು ಹೇಳ್ತಾರೆ. ಫ್ಲ್ಯಾಶ್ ಬ್ಯಾಕ್ ಮತ್ತೆ ತೋರಿಸ್ತಾರೆ. ಇಲ್ಲಿ ಫ್ಲ್ಯಾಶ್ ಬ್ಯಾಕಲ್ಲಿ ಅನುರಾಧ ಹಾಗೂ ಅರುಂಧತಿ ಅವರು ಇರ್ತಾರೆ. ಅನುರಾಧ ಅವರು ಹೂ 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 ಬೊಕ್ಕೆನ ಇಟ್ಕೊಂಡು ಪ್ರೀತಿನ ಇವತ್ತು ಅವ್ರ ಹತ್ರ ಹೇಳ್ಕೋಬೇಕು, ಗೊತ್ತಾಯ್ತಾ ತಗೋ ಅಂತ ಹೇಳಿ ಹೂ ಬೊಕ್ಕೆನ ಕೊಡ್ತಾ ಇರ್ತಾರೆ. ಅರುಂಧತಿ ಮಾತ್ರ ಅನು ಅನು ಅಂತ ಹೇಳಿ ಹೇಳ್ತಿರ್ತಾರೆ. ಆಲ್ the best ಅಂತ ಹೇಳಿ ಇಲ್ಲಿ ಅನುರಾಧ ಅವರು ಅರುಂಧತಿನ ಕಳಿಸ್ತಿರ್ತಾರೆ. ಆ ಕಡೆ ಪ್ರಸನ್ನ ಮಾತ್ರ ನಿದ್ದೆ ಮಾಡ್ ಮಾಡೋಕ್ಕಾಗದೆ ಒಂದು ಚಿಕ್ಕ ಸೌಂಡ್ಗೂ ಕೂಡ ಬೆಚ್ಚಿ ಬೆಚ್ಚಿ ಎದ್ದು ಕೂತ್ಕೋತಾ ಇದ್ರು. ಇಲ್ಲಿ ಭರತ್ ಹಾಗೂ ಕರ್ಣ ನೋಡಿಕೊಂಡು ತುಂಬ ಖುಷಿ ಪಡ್ತಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿದೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.